ಆತ್ಮೀಯರೇ, ಒಂದು ಮಗು ಜನನ ಆಯಿತು ಹೇಳಾದರೆ, ಜನನ ಆದ ಸಮಯ ಚೆನ್ನಾಗಿದ್ದಾಗ ಏನು ತೊಂದರೆ ಇಲ್ಲ, ಆಯುಷ್ಯಕ್ಕೆ ತೊಂದರೆ ಇಲ್ಲ, ಆರೋಗ್ಯಕ್ಕೆ ತೊಂದರೆ ಇಲ್ಲ, ವಿದ್ಯಾಬುದ್ಧಿಗೆ ತೊಂದರೆ ಇಲ್ಲ, ಮುಂದಿನ ಜೀವನದಲ್ಲಿ ಸಾಕಷ್ಟು ಸುಖ ಸಂಪತ್ತು. ಹುಟ್ಟುವ ಸಮಯದಲ್ಲಿ ಏನಾದರೂ ಗ್ರಹದೋಷ ಇದ್ದರೆ ಆ ಗ್ರಹದೋಷದಿಂದ ಮಕ್ಕಳಿಗೆ ಬಾಲಗ್ರಹ ಚೇಷ್ಟೆ ಬರುವಂತಹ ಸಾಧ್ಯತೆ ಇದೆ. ಇದು ಹುಟ್ಟಿದಾರಭ್ಯ, ಜನನಾರಭ್ಯ 12 ವರ್ಷದವರೆಗೂ ಸಹಿತವಾಗಿ ಬಾಲಗ್ರಹ ಪೀಡೆ. ಈ 12 ವರ್ಷದವರೆಗೆ ಯಾಕೆ ಅಂತಂದರೆ, ಆದ್ವಾದಶಾಬ್ದಾಂತರ ಯೋನಿ ಜನ್ಮನಾಂ ಆಯುಷ್ಕಲಾ ನಿರ್ಣಯಿತುಂ ನ ಶಕ್ಯತೆ ಮಾತ್ರಾ ಚ ಪಿತ್ರಾ ಕೃತ ಪಾಪಕರ್ಮಣಾಂ ಬಾಲಗ್ರಹೈ ನಾಶಮುಪೈತಿ ಬಾಲಕಃ ಹೇಳುವಂಥ ಒಂದು ಆಧಾರ ಇದೆ. ಹೀಗಾಗಿ 12 ವರ್ಷದವರೆಗೆ ಬಾಲಗ್ರಹ ಪೀಡೆ ಇರ್ತದೆ ಹುಟ್ಟಿದಾರಭ್ಯ. ಆಗ ಮಕ್ಕಳಿಗೆ ಬಾಲಚೇಷ್ಟೆಯಿಂದ ಕೆಲವು ಮಕ್ಕಳು ಹಾಲು ಕುಡಿಯೋದಿಲ್ಲ, ಕೆಲವು ಮಕ್ಕಳಿಗೆ ಹೊಟ್ಟೆ ಉಬ್ಬರಿಸ್ತದೆ, ಕೆಲವು ಮಕ್ಕಳಿಗೆ ಮಲಬದ್ಧತೆ ಇರ್ತದೆ, ಕೆಲವು ಮಕ್ಕಳು ಹಗಲಿರುಳಿ ಎನ್ನದೇ ಅಳ್ತಾ ಇರೋದು, ರೋದನವನ್ನು ಮಾಡ್ತಾ ಇರ್ತಾರೆ. ಕೆಲವು ಮಕ್ಕಳು ಮೇಲ್ಗಣ್ಣು ಮಾಡಿ ಮೇಗಣ್ಣು ಮಾಡಿ ನೋಡ್ತಾ ಇರುವಂತಹದ್ದು, ಕೆಲವು ಮಕ್ಕಳು ಅರೆಗಣ್ಣು ಮಾಡಿ ನಿದ್ದೆ ಮಾಡ್ತಾ ಇರೋದು, ಕೆಲವು ಮಕ್ಕಳು ಬಾಯಲ್ಲಿ ಯಾವಾಗಲೂ ಲೊಚ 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 ಶಬ್ದ ಮಾಡ್ತಾ ಇರೋದು, ಕೆಲವು ಮಕ್ಕಳು ಜೊಲ್ಲನ್ನು ಸುರಿಸ್ತಾ ಇರೋದು, ಕೆಲವು ಮಕ್ಕಳಿಗೆ ವಿಶೇಷವಾಗಿ ಹಲ್ಲುಗಳು ಬಂದರೆ ಅಥವಾ ಹಲ್ಲುಗಳು ಬರುವಲ್ಲಿವರೆಗೂ ಸಹಿತವಾಗಿ ವಸಡನ್ನು ಒಂದಕ್ಕೊಂದು ತಿಕ್ತಾ ಇರೋದು, ಹಲ್ಲುಗಳು ಬಂದರೆ 9 ತಿಂಗಳಾದ ನಂತರದಲ್ಲಿ ಹಲ್ಲುಗಳು ಬಂದಾಗ ಹಲ್ಲು ಮಸಿಯೋದು, ಹಲ್ಲುಗಳನ್ನು ಕರ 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 ಶಬ್ದವನ್ನು ಮಾಡೋದು, ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇರೋದು, ಇವೆಲ್ಲವೂ ಸಹಿತವಾಗಿ ಬಾಲಪೀಡೆ, ಬಾಲಗ್ರಹ ದೋಷ ಅಂತ ಹೇಳಿದ್ದಾರೆ. ಇಲ್ಲಿ ದೂತಿಗಳಿದ್ದಾರೆ, 12 ಜನ ದೂತಿಯರು, ಯಮದೂತಿಯರು. ಆ ದೂತಿಗಳು ಇವರ ಮೇಲೆ ಪ್ರಯೋಗವನ್ನು ಮಾಡ್ತಾ ಇರ್ತವೆ. ಮೊದಲನೇ ತಿಂಗಳಲ್ಲಿ ಮೊದಲನೇ ವರ್ಷದಲ್ಲಿ, ಎರಡನೇ ತಿಂಗಳಲ್ಲಿ ಎರಡನೇ ವರ್ಷದಲ್ಲಿ, ಮೂರನೇ ತಿಂಗಳಲ್ಲಿ ಮೂರನೇ ವರ್ಷದಲ್ಲಿ, ಹೀಗೆ 12 ತಿಂಗಳಲ್ಲಿ 12 ವರ್ಷದವರೆಗೆ. ಶ್ವಸನ, ಮಲಿನ, ನಿದ್ರಾ, ಜೃಂಭಿಕ, ಅನಶನ, ತ್ರಾಸಿನಿ, ಮೋಹಿನಿ, ಕ್ರೋಧಿನಿ, ವಶಿನಿ, ವಿಧ್ವಂಸಿನಿ ಇತ್ಯಾದಿ 12 ಜನ ದೂತಿಯರು 12 ವರ್ಷದವರೆಗೂ ಸಹಿತವಾಗಿ ತೊಂದರೆಯನ್ನು ಕೊಡ್ತಾರೆ. ಇದಕ್ಕೆ ಬಾಲಗ್ರಹ ಅಂತ ಹೆಸರು.
ಈ ಬಾಲಗ್ರಹ ದೋಷ ಇದ್ದಾಗ ಏನು ಮಾಡಬೇಕು, ಇದೆಯಾ ಇಲ್ವಾ ಮತ್ತೆ ತಿಳ್ಕೊಳ್ಬೇಕಲ್ಲ. ಅದನ್ನು ತಿಳ್ಕೊಳ್ಬೇಕು ಅಂದರೆ ಜಾತಕರ್ಮವನ್ನು ಮಾಡಬೇಕು, ಜಾತಕವನ್ನು ಮಾಡಬೇಕು. ಆ ಜಾತಕದಲ್ಲಿ ಬಾಲಗ್ರಹ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತದೆ. ಮಂದಚಂದ್ರಜಯೋರೇಕೋ ಯದ್ವಾ ಮಿಥುನ ನಕ್ರಯೋಹೋ ಬಾಧಕಸ್ಥಾನ ಸಂಸ್ಥಶ್ಚೇತ್ ಬಾಲಪೀಡಾ ವಿನಿರ್ದಿಶೇತ್. ನೋಡಿ ಎಷ್ಟು ಅದ್ಭುತವಾಗಿ ವರ್ಣಿಸಿದ್ದಾರೆ ಹೇಳಿ. ಮಂದ ಚಂದ್ರಜಯೋರೇಕೋ, ಮಂದ ಅಂದರೆ ಶನಿ, ಚಂದ್ರಜ ಅಂದರೆ ಚಂದ್ರನ ಮಗನಾಗಿರ್ತಕ್ಕಂಥ ಬುಧ, ಇಬ್ಬರೊಳಗೊಬ್ಬರು. ಯದ್ವಾ ಮಿಥುನ ನಕ್ರಯೋಹೋ, ಮಿಥುನ ರಾಶಿಯಲ್ಲಿ ಅಥವಾ ನಕ್ರ, ನಕ್ರ ಅಂದರೆ ನಕ್ಕರೇ ಅಲ್ಲ, ನಕ್ರ, ನಕ್ರ ಅಂತಂದ್ರೆ ಮಕರ ರಾಶಿ. ಮಕರ ರಾಶಿಯಲ್ಲಿದ್ದರೆ ಮಿಥುನ ರಾಶಿ ಅಧಿಪತಿ ಬುಧ, ಮಕರ ರಾಶಿ ಅಧಿಪತಿ ಶನಿ. ಇವರು ಈ ರಾಶಿಗಳಲ್ಲಿ ಇದ್ದರೆ ಅದರ ಬದಲಾಗಿ ಇರ್ಬೋದು, ಪರಿವರ್ತನ ಯೋಗದಲ್ಲಿ ಇರ್ಬೋದು, ಅಥವಾ ಎರಡು ಒಟ್ಟಿಗೆ ಇರ್ಬೋದು, ಯೋಗದಿಂದ ಇರ್ಬೋದು. ಅಂತಹ ಸಂದರ್ಭದಲ್ಲಿ ಬಾಲಪೀಡಿತರಾಗಿರ್ತಾರೆ, ಬಾಲಗ್ರಹ ಪೀಡೆ ಉಂಟಾಗ್ತದೆ. ಅಥವಾ ಈ ಎರಡು ಗ್ರಹಗಳ ದೃಷ್ಟಿ ಬಿದ್ದರೂ ಸಹಿತವಾಗಿ ಬಾಲಗ್ರಹ ಉಂಟಾಗ್ತದೆ. ಎಲ್ಲಿಗೆ ಬಿಡಬೇಕಪ್ಪ? ಲಗ್ನಕ್ಕೆ ಅಥವಾ ಚಂದ್ರನಿಗೆ ಬಿಡಬೇಕು, ಅಥವಾ ಬಾಧಾಸ್ಥಾನಕ್ಕೆ ಬಿಡಬೇಕು, ಅಥವಾ ರೋಗ ಸ್ಥಾನಕ್ಕೆ ಬಿಡಬೇಕು. ಹೀಗಿರುವಾಗ ಬಾಲಗ್ರಹ ಪೀಡೆ. ಈ ಬಾಲಗ್ರಹಕ್ಕೆ ಏನು ಮಾಡಬೇಕು? ಈ ಬಾಲಗ್ರಹ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ? ಬಾಲಗ್ರಹ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದು ಹೇಗೆ? ಇದು ಜ್ಯೋತಿಷಿಗಳ ಹತ್ರ ಹೋದಾಗ ಜ್ಯೋತಿಷಿಗಳು ಹೇಳ್ತಾರೆ, ಈ ಮಗುವಿಗೆ ಅಥವಾ ಈ ಶಿಶುವಿಗೆ ಬಾಲಪೀಡೆ ಇದೆ, ಬಾಲಗ್ರಹ ಇದೆ, ಇದಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಚಂಡಿಕಾಪಾರಾಯಣದಲ್ಲಿ ಒಂದು ಮಂತ್ರ ಬರ್ತದೆ. ಬಾಲಗ್ರಹಾಭಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ. ನೋಡಿ, ಬಾಲಗ್ರಹಾಭಿಭೂತಾನಾಂ, ಇಲ್ಲಿ ಭೂತಾನಾಂ ಹೇಳುವಂತಹ ಶಬ್ದಕ್ಕೆ ದೂತಿಯರು, ದೂತಿಗಳ ತೊಂದರೆ, ಬಾಲದೂತಿಗಳ ತೊಂದರೆ ಇದ್ರೆ ಬಾಲಗ್ರಹಾಭಿಭೂತಾನಾಂ ಬಾಲಾನಾಂ ಶಾಂತಿಕಾರಕಂ, ಬಾಲಕರಿಗೆ ಶಾಂತಿಯನ್ನು ಮಾಡಬೇಕು. ಇಲ್ಲಿ ಬಾಲಕ ಇರಲಿ, ಬಾಲಕಿ ಇರಲಿ, ಹುಡುಗ ಇರಲಿ, ಹುಡುಗಿ ಇರಲಿ, ಯಾರಿಗಾದರೂ ಶಾಂತಿ ಮಾಡಬೇಕು. ಏನು ಶಾಂತಿಯನ್ನು ಮಾಡ್ತೀರಿ? ಬಾಲಾರಿಷ್ಟ ಶಾಂತಿಯನ್ನು ಮಾಡಿ, ಬಾಲಗ್ರಹ ಶಾಂತಿಯನ್ನು ಮಾಡ್ಕೊಳ್ಳಿ. ಜೊತೆಯಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಮಕ್ಕಳಿಗೆ ಆ ಬಾಲಗ್ರಹ ದೂತಿಗಳ ದೃಷ್ಟಿ ಬೀಳಬಾರ್ದು, ಅವುಗಳು ಇವರ ಶರೀರವನ್ನು ಪ್ರವೇಶ ಮಾಡಬಾರ್ದು ಅಂತಾದರೆ ನೀವು ಬಾಲಗ್ರಹಕ್ಕೆ ಒಂದು ದಾರವನ್ನು ಕಟ್ಟಬೇಕು ಅಥವಾ ಯಂತ್ರವನ್ನು ಹಾಕಬೇಕು. ಬಾಲಗ್ರಹಕ್ಕೆ ಒಂದು ಯಂತ್ರ. ಆ ಯಂತ್ರ ಯಾವ ರೀತಿಯಲ್ಲಿರ್ತದೆ ಅಂತಂದರೆ ಅದು ತಾಮ್ರದಲ್ಲೂ ಮಾಡ್ಕೊಳ್ಬೋದು, ಬೆಳ್ಳಿಯಲ್ಲೂ ಮಾಡ್ಕೊಳ್ಬೋದು, ಅಥವಾ ಬಂಗಾರದಲ್ಲೂ ಮಾಡಲಿಕ್ಕೆ ಅವಕಾಶ ಇದೆ. ಬಂಗಾರದಲ್ಲಿ ಬೇಡ, ಬೆಳ್ಳಿಯಲ್ಲೇ ಸಾಕು. ಈ ಯಂತ್ರವನ್ನು ಮಾಡಿ ಯಂತ್ರವನ್ನು ಕಟ್ಟುವುದರಿಂದ ಆ ಮಕ್ಕಳಿಗಿರ್ತಕ್ಕಂತಹ ಬಾಲದೂತಿಯರೆಲ್ಲ ಬೆಚ್ಚಿ ಬೆದರಿ ಹೊರಟು ಹೋಗ್ತಾರೆ.
ಆಗ ಈ ಮಕ್ಕಳು ಬೆಚ್ಚೋದಿಲ್ಲ, ಬೆದರೋದು ಇಲ್ಲ. ಆಗ ಇವರ ಆರೋಗ್ಯ ಚೆನ್ನಾಗಿರ್ತದೆ. ನೋಡಿ, ಹುಟ್ಟಿದ ನಂತರದಲ್ಲಿ ಮಕ್ಕಳನ್ನು ತೊಟ್ಟಲಲ್ಲಿ ಹಾಕ್ತಾರೆ. ಆ ತೊಟ್ಟಿಲಲ್ಲಿ ಹಾಕಿದ್ರೂ ಸಹಿತವಾಗಿ ಅವರು ತಲೆ ಏನು ಮಾಡ್ತಾರೆ, ಹೀಗೆ ತಲೆ ತಿರ್ಸಿ ಆಚೆ ಈಚೆ ಎಲ್ಲ ನೋಡ್ತಾ ಇರ್ತಾರೆ. ಅಂದರೆ ಆ ಬಾಲದೂತಿಯರು ಕಣ್ಣಿಗೆ, ನಮ್ಮ ಕಣ್ಣಿಗೆ ಕಾಣದೆ ಈ ಗಾಳಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತವೆ. ಅದು ಮಕ್ಕಳ ಕಣ್ಣಿಗೆ ಕಾಣಿಸ್ತದೆ, ಚಿಕ್ಕ ಮಕ್ಕಳ ಕಣ್ಣಿಗೆ ಕಾಣಿಸ್ತದೆ. ಏನೋ ಒಂದು ಆಕೃತಿ ಅಲ್ಲೆಲ್ಲ ಓಡಾಡಿದಾಗ ಆಗ್ತದೆ. ಆಗ ಆ ಮಕ್ಕಳು ಅದನ್ನು ಹಿಡಿಬೇಕು, ಅದಕ್ಕೆ ಹೊಡಿಬೇಕು, ಅಥವಾ ಅದಕ್ಕೆ ಬೈಬೇಕು, ಅಥವಾ ಮತ್ತೇನೋ ಒಂದು ರೀತಿಯಲ್ಲಿ ಕಾಲನ್ನು ಜಾಡಿಸೋದು, ಕೈಯನ್ನು ಜಾಡಿಸೋದು, ಅಥವಾ ಅದೇ ದಿಕ್ಕಿಗೆ ತಿರುಗಿ ನೋಡೋದು, ಅಥವಾ ನೆಗೆಯಾಡೋದು, ಅಥವಾ ಬೆಚ್ಚಿ ಅಳೋದು, ಈ ರೀತಿಯಲ್ಲಿ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ನಾವು ಏನು ಮಾಡ್ತೇವೆ, ಬಾಲಗ್ರಹ ಯಂತ್ರವನ್ನು ಮಾಡಿ ಕೊಡ್ತೇವೆ. ಈ ಬಾಲಗ್ರಹ ಯಂತ್ರವನ್ನು ಕಟ್ಟಿದಾಗ ಅಂತಹ ದೂತಿಯರ ತೊಂದರೆಯೇ ಇರುವುದಿಲ್ಲ. ಅಂತಹ ಮಕ್ಕಳು ಸುಲಭವಾಗಿ ಆರೋಗ್ಯವಂತರಾಗಿ ಬೆಳೀತಾರೆ. ಇದಕ್ಕೆಷ್ಟೋ ಪುರಾವೆಗಳಿದ್ದಾವೆ, ಸಾಕ್ಷಿಗಳಿದ್ದಾವೆ. ಇದನ್ನು ಮಾಡಿಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಎಲ್ಲ ಕಷ್ಟಗಳು ಸಹಿತವಾಗಿ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗ್ತದೆ, ನೆಮ್ಮದಿ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ಉಜ್ವಲ ಬೆಳವಣಿಗೆಗಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮಕ್ಕಳ ಅಭ್ಯುದಯಕ್ಕಾಗಿ ಬಾಲಗ್ರಹ ಯಂತ್ರವನ್ನು ಹಾಕಿ ಆಗ ಯಾವ ತೊಂದರೆಯೂ ಇರುವುದಿಲ್ಲ, ಶುಭ ಉಂಟಾಗ್ತದೆ. ಶುಭವಾಗಲಿ ವೀಕ್ಷಕರೇ. ಇದು ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮನ್ನು ಫಾಲೋ ಮಾಡಿ. ಜೊತೆಯಲ್ಲಿ ನಿಮಗೇನಾದರೂ ಕೇಳಬೇಕು ಅಂತ ಇಷ್ಟ ಇದ್ದಲ್ಲಿ ಕಾಮೆಂಟ್ ಮಾಡಿ. ಅದಕ್ಕಿಂತಲೂ ಮುಖ್ಯವಾಗಿ ಕೆಳಗಡೆ ನಂಬರ್ ಇರ್ತದೆ, ಆ ನಂಬರ್ನ ಮೂಲಕವಾಗಿ ನಮ್ಮನ್ನು ಸಂಪರ್ಕ ಮಾಡಬಹುದು. ಇಂತಹ ಈ ಬಾಲಗ್ರಹ ಯಂತ್ರಾದಿಗಳು ಬೇಕಾಗಿದ್ದಲ್ಲಿ ತಿಳಿಸಿದರೆ ಅದನ್ನು ನಾವು ನಿಮಗೆ ಮಂತ್ರಿಸಿಕೊಡ್ತೇವೆ. ಶುಭ ವಸ್ತು, ಒಳ್ಳೆಯದಾಗಲಿ.